ಇರಗಂಪಲ್ಲಿ ಎಂಪಿಸಿಎಸ್ ಸಚಿವ ಎಂಸಿ ಸುಧಾಕರ್ ಬೆಂಬಲಿತರ ವಶಕ್ಕೆ. ಅಧ್ಯಕ್ಷರಾಗಿ ಜಿ ಮಂಜುನಾಥ ರೆಡ್ಡಿ, ಉಪಾಧ್ಯಕ್ಷರಾಗಿ ಎಸ್ ವೆಂಕಟೇಶ್ ಅವಿರೋಧ ಆಯ್ಕೆ. ಚಿಂತಾಮಣಿ: ಇತ್ತೀಚೆಗೆ ತಾಲೂಕಿನ ಇರಗಂಪಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಮುಂದಿನ 5 ವರ್ಷಗಳ ಅವಧಿಗೆ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿಗರು 12 ಹಾಗೂ ಜೆಡಿಎಸ್ ಪಕ್ಷದ ಬೆಂಬಲಿಗರು ಒಂದು ಸ್ಥಾನ ಪಡೆದಿದ್ದು, ಸಂಘವು 10 ವರ್ಷಗಳ ನಂತರ ಸಚಿವ ಎಂಸಿ ಸುಧಾಕರ್ ಬೆಂಬಲಿಗರ ಪಾಲಾಗಿತ್ತು. ಇಂದು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ಅಧಿಕಾರಿಯಾದ ಎನ್ ವನಿತಾರವರು ಚುನಾವಣೆ ನಡೆಸಿದ್ರು. ಅಧ್ಯಕ್ಷರ ಸ್ಥಾನಕ್ಕೆ ಜಿ ಮಂಜುನಾಥ್ ರೆಡ್ಡಿ, ಉಪಾಧ್ಯಕ್ಷರ ಸ್ಥಾನಕ್ಕೆ ಎಸ್ ವೆಂಕಟೇಶ್ ರವರು ನಾಮಪತ್ರ ಸಲ್ಲಿಸಿದ್ದು, ಬೇರೆ ಯಾರೂ ಸಹ ನಾಮಪತ್ರ ಸಲ್ಲಿಸದೇ ಇರುವ ಕಾರಣ ಇಬ್ಬರನ್ನು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ಘೋಷಣೆ ಮಾಡಿದರು. ನೂತನ ಅಧ್ಯಕ್ಷರಾದ ಜಿ ಮಂಜುನಾಥ್ ರೆಡ್ಡಿ ಮಾತನಾಡಿ, ಪಕ್ಷಾತೀತವಾಗಿ ಎಲ್ಲ ನಿರ್ದೇಶಕರು ಹಾಗೂ ಸಂಘದ ಸರ್ವ ಸದಸ್ಯರ ಸಹಕಾರ ಹಾಗೂ ಗ್ರಾಮದ ಹಿರಿಯ ಮುಖಂಡರ ಬೆಂಬಲದೊಂದಿಗೆ ಡೈರಿಯ ಸರ್ವತೋಮುಖ ಬೆಳವಣಿಗೆಗೆ ಶ್ರಮ ವಹಿಸುವುದಾಗಿ ಹೇಳಿದರು. ಹಾಲು ಉತ್ಪಾದಕ ಸಂಘವನ್ನು ಮಾದರಿ ಸಂಘವಾಗಿ ರೂಪಿಸಲು ಶ್ರಮಿಸಲಾಗುವುದು ಎಂದು ತಿಳಿಸಿದರು. ಗುಣಮಟ್ಟದ ಹಾಲು ಪೂರೈಕೆ ಮಾಡುವ ಮೂಲಕ ಸಂಘದ ಅಭಿವೃದ್ಧಿಗೆ ಎಲ್ಲರೂ ಸಹಕಾರ ನೀಡಬೇಕು. ನನ್ನ ಮೇಲೆ ವಿಶ್ವಾಸವಿಟ್ಟು ಸಂಘದ ಅಧ್ಯಕ್ಷನಾಗಲು ಸಹಕರಿಸಿದ ಕಾರ್ಯಕಾರಿ ಸಮಿತಿಯ ನಿರ್ದೇಶಕರು ಮತ್ತು ಸಂಘದ ಸದಸ್ಯರಿಗೆ ಕೃತಜ್ಞತೆ ಸಲ್ಲಿಸುತ್ತೇನೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ನಿರ್ದೇಶಕರಾದ GS Chandrashekhar Reddy, Subbareddy, G Manjunath Reddy, JB Konappareddy, M Ramamurthy, V Venkatesh, Venkatesh Ramesh, V Subramani, Raghunath Reddy, Venkatamma, Sridevi, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಸ್ಕೂಲ್ ಸುಬ್ಬಾರೆಡ್ಡಿ, ಮುಖಂಡರಾದ ಗಂಗಿರೆಡ್ಡಿ, ರುಚಿತ್, ಅಶ್ವಥ್, ಕೃಷ್ಣರೆಡ್ಡಿ, ನರೇಂದ್ರ, ಪ್ರತಿಮಾ, ಮೋಹನ್, ಆನಂದ್ ರೆಡ್ಡಿ, ಡೈರಿ ಕಾರ್ಯದರ್ಶಿ ಎಂ ಮಂಜುನಾಥ್ ಇದ್ದರು.
ಮತ್ತೆ ವೆಂಕಟೇಶ್ ಉಪಾಧ್ಯಕ್ಷರಾಗಿ SC ಇದರಿಂದ ಆಯ್ಕೆಯಾಗಿರ್ತಕ್ಕಂಥ ವೆಂಕಟೇಶ್ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ. ಇವರು ಸರ್ವತೋಮುಖ ಡೈರಿ, ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘವನ್ನು ಸರ್ವತೋಮುಖವಾಗಿ ಅಭಿವೃದ್ಧಿ ಮಾಡಿ ಹಾಲುದಾರರಿಗೆ ನಾವು ಇಲ್ಲಿ ಏನೂ ಇರಲ್ಲ, ಅವ್ರಿಗೆ ಅಧ್ಯಕ್ಷರು ಉಪಾಧ್ಯಕ್ಷರು ನಮ್ಮ ಎಲ್ಲ ಹಾಲು ಹಾಕೋರಿಗೆ ಅವರ ಹಾಲು ಹಾಕೋರಂತ ಹಾಕಂಥ ಆ ಹಣಕ್ಕೆ ಆ ಹಾಲನ್ನು ಕಾಪಾಡಿಕೊಂಡು ಚೆನ್ನಾಗಿ ಎಲ್ಲರನ್ನ ರೈತರನ್ನ ಉದ್ಧಾರ ಮಾಡೋಕ್ಕೆ ಇಲ್ಲಿ ಕೂರಿಸಿದ್ದೀವಿ. ಅಷ್ಟೇ ವಿನಃ ಬೇರೆ ಏನೂ ಇಲ್ಲ. ಅದನ್ನು ಸರಿಯಾದ ರೀತಿಯಲ್ಲಿ ನಡೆಸ್ಕೊಂಡು ಹೋಗಬೇಕು ಅಂತ ಅವರಲ್ಲಿ ಆಶಿಸ್ತಾ, ಎಲ್ಲ ನಿರ್ದೇಶಕರು ಮೊದಲನೇದಾಗಿ ನಮ್ಮ ಇಲ್ಲಿ ಮಣ್ಣಲ್ಲಿ ತಿರುಗಾಡ್ತಾರೆ. ದಯವಿಟ್ಟು ನಮ್ಮ ಸೆಕ್ರೆಟರಿ ಅಧ್ಯಕ್ಷರಲ್ಲಿ ಕೇಳ್ಕೊಳ್ಳೋದು, ನಾನು ಈ ಗಿಡಗಳೆಲ್ಲ ಇರಬಾರ್ದು, ಸ್ವಚ್ಛವಾಗಿ ಇಟ್ಕೋಬೇಕು. ಇದರಲ್ಲಿ ಇದೊಂದು ಕೆಲಸ ಜರೂರಾಗಿ ಮಾಡಬೇಕು ಅಂತ ತಮ್ಮಲ್ಲಿ ವಿನಯಪೂರ್ವಕವಾಗಿ ಕೇಳ್ಕೊಳ್ತಾ, ಮುಂದೆ ನಿಮ್ಮ ಯಾವ ಥರ ನೀವು ಜನರಲ್ ಬಾಡಿ ನಡೆಸಬೇಕು, ಯಾವ ಥರ ನೀವು ಈ ಹಾಲು ಉತ್ಪಾದಕ ಸಹಕಾರ ಸಂಘವನ್ನು ನಡೆಸ್ಕೊಂಡು ಹೋಗಬೇಕು, ಯಾರ ನಿಮಗೆ ಅಡಚಣೆಯನ್ನು ಇಲ್ಲಿ ಇರಲ್ಲ, ಅದನ್ನು ನಡ್ಸ್ಕೊಂಡು ಹೋಗುವಂಥ ಜವಾಬ್ದಾರಿ ನಿಮ್ಮ 12 ಜನರಲ್ಲಿ ಇದೆ. ನೀವು ಇದನ್ನು ನಡ್ಸ್ಕೊಂಡು ಹೋಗಬೇಕು. ಈ ಡೈರಿಯನ್ನ ಹಾಲು ಉತ್ಪಾದಕ ಸಂಘವನ್ನು ಉತ್ತುಂಗಕ್ಕೆ ಏರಿಸಬೇಕು ಅಂತ ಈ ಸಂದರ್ಭದಲ್ಲಿ ತಮ್ಮಲ್ಲಿ ಸವಿನಯವಾಗಿ ಪ್ರಾರ್ಥನೆ ಮಾಡ್ಕೊಳ್ತಾ ನಾಲ್ಕು ಮಾತನ್ನು ಆಡಲು.
ಸಹಕಾರ ಸಂಘ ನಿಯಮಿತ ಚಿಂತಾಮಣಿ ತಾಲೂಕು. ಇದರ ದಿನಾಂಕ 9/8/2023ರಂದು ನಡೆದ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಶ್ರೀ ಜಿ ಮಂಜುನಾಥ್ ರೆಡ್ಡಿ ಬಿನ್ ಗೋಪಾಲಪ್ಪ ಇವರು ಸಂಘದ ಮುಂದಿನ 5 ವರ್ಷಗಳ ಅವಧಿಗೆ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ಹಾಗೆಯೇ ಸಂಘದ ಉಪಾಧ್ಯಕ್ಷರಾಗಿ ಶ್ರೀ ವೆಂಕಟೇಶ್ ಬಿನ್ ಶ್ರೀರಾಮಪ್ಪ ಇವರು ಸಂಘದ ಮುಂದಿನ 5 ವರ್ಷಗಳ ಅವಧಿಗೆ ಉಪಾಧ್ಯಕ್ಷರಾಗಿ ಸರ್ವಾನುಮತದಿಂದ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ಉಪಾಧ್ಯಕ್ಷ.